ನಗರ ಪೊಲೀಸ್ ಆಯುಕ್ತರಾದಂತಹ ದಯಾನಂದ್ ಅವರು ಇದೀಗ ಸುದ್ದಿಗೋಷ್ಠಿಯನ್ನ ನಡೆಸ್ತಾ ಇದ್ದಾರೆ, ಬನ್ನಿ ಕೇಳೋಣ.
Freedom to swing your arm ends where other person ಅಂತ ಹೇಳಿ, ಅಂದರೆ ನೀವು ನಿಮ್ಮ ಸ್ವೇಚ್ಛಾಚಾರದಿಂದಾಗಿ ಬೇರೆಯವರಿಗೆ ತೊಂದರೆ ಆಗಕೂಡದು ಅಂತ ಅಂತಕ್ಕಂಥದ್ದು ಪ್ರಮುಖ ಒಂದು ಅಂಶವನ್ನು ಜನರು ಮನದಟ್ಟು ಮಾಡಿಕೊಳ್ಬೇಕಾಗ್ತದೆ. ಈ ನಿಟ್ಟಿನಲ್ಲಿ ಈಗಾಗಲೇ ಎರಡು ಸುತ್ತಿನ ಸಭೆಗಳನ್ನು ಕೂಡ ನಾವು ಮಾಡಿದ್ದೇವೆ. ವಿವಿಧ ಇಲಾಖೆಗಳ ಮುಖ್ಯಸ್ಥರೊಂದಿಗೆ ಕೂಡ ನಾವು ಪೊಲೀಸ್ ಇಲಾಖೆಯ ಅಧ್ಯಕ್ಷತೆಯಲ್ಲಿ, ನಂತರ ಮಾನ್ಯ ಗೃಹ ಮಂತ್ರಿಗಳ ಅಧ್ಯಕ್ಷತೆಯಲ್ಲಿಯೂ ಕೂಡ ವಿಧಾನಸೌಧದಲ್ಲಿ ಮೀಟಿಂಗ್ ಕೂಡ ಆಗಿದೆ. ಅಲ್ಲಿಯೂ ಕೂಡ ಸಾಕಷ್ಟು ವಿಷಯಗಳನ್ನು ಚರ್ಚೆ ಮಾಡಿದ್ದೇವೆ ಮತ್ತು ಎಲ್ಲ ಇಲಾಖೆಗಳ ಏನು ಸಂಬಂಧಪಟ್ಟ ಇಲಾಖೆಗಳಿದ್ದಾವೆ, ಬಿ ಬಿ ಎಂ ಪಿ ಇರ್ಬೋದು, ಬೆಸ್ಕಾಂ ಇರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, ಅಬಕಾರಿ ಇಲಾಖೆ ಇರ್ಬೋದು, ಅದೇ ರೀತಿ ಮಾಲಿನ್ಯ ನಿಯಂತ್ರಣ ಮಂಡಳಿ, ಅಗ್ನಿ ಅಗ್ನಿಶಾಮಕ ದಳ, ಹೀಗೆ ಎಲ್ಲ ಇಲಾಖೆಗಳೊಂದಿಗೆ ಕೂಡ metro, B M T C ಇವರೊಂದಿಗೆ ಕೂಡ ನಾವು ಚರ್ಚೆ ಮಾಡಿದ್ದೇವೆ ಮತ್ತು ಅವರ ಸಹಕಾರವನ್ನು ಮತ್ತು ಅವರಿಂದ ಆಗಬೇಕಾಗಿರ್ತಕ್ಕಂಥ ಕೆಲಸ ಕಾರ್ಯಗಳ ಬಗ್ಗೆಯೂ ಕೂಡ ಅವರ ಒಂದು ಗಮನವನ್ನು ಸೆಳೆದಿದ್ದೇವೆ. ಎಲ್ಲರೂ ಕೂಡ ಕಾರ್ಯಪ್ರವೃತ್ತರಾಗಿದ್ದಾರೆ. ಎಲ್ಲರ ಕೂಡ ಉದ್ದೇಶ ಇರ್ತಕ್ಕಂಥದ್ದು ಈಗಾಗಲೇ ಹೇಳಿದಾಗೆ ಒಂದೇ, ಈ ಹೊಸ ವರ್ಷದ ಸಂಭ್ರಮಾಚರಣೆ ಸಂತೋಷದಿಂದ, ಸಡಗರದಿಂದ ಮತ್ತು ಶಾಂತಿಯುತ ವಾತಾವರಣದಲ್ಲಿ ಎಲ್ಲ ಬೆಂಗಳೂರಿನ ಪ್ರಜ್ಞಾವಂತ ನಾಗರಿಕರು ಆಚರಿಸಬೇಕು ಅಂತಕ್ಕಂಥದ್ದು. ಇನ್ನು ಮುಖ್ಯವಾಗಿ ಪ್ರತಿ ವರ್ಷ ಈ ಹೊಸ ವರ್ಷಾಚರಣೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಸೆಂಟ್ರಲ್ ಬಿಸ್ನೆಸ್ ಡಿಸ್ಟ್ರಿಕ್ಟ್ ಅಂದರೆ ಕೇಂದ್ರ ಬಿಂದುವಾಗಿರ್ತಕ್ಕಂತಹ ಎಮ್ ಜಿ ರಸ್ತೆ, ಬ್ರಿಗೇಡ್ ರಸ್ತೆ, ರೆಸಿಡೆನ್ಸಿ ರಸ್ತೆ, Saint Mark's Road, Cubbon Park, Trinity Circle, Phoenix Mall, Koramangala, Indiranagar, hundred feet road, ಹೀಗೆ ನಗರದ ಸ್ಟಾರ್ ಹೋಟೆಲ್ಗಳು, ಪಬ್ಗಳು, ಕ್ಲಬ್ಗಳು ಇಲ್ಲೆಲ್ಲಿಯೂ ಕೂಡ ಸಾಕಷ್ಟು ಜನಸಂದಣಿ ಆಗ್ತಕ್ಕಂತಹ ಸಾಧ್ಯತೆ ಇದೆ. ಅಂತಹ ಸ ಎಲ್ಲ ಸ್ಥಳಗಳಲ್ಲಿಯೂ ಕೂಡ ನಮ್ಮ ಸ್ಥಳೀಯ ಪೊಲೀಸರು, ಸಂಚಾರ ಪೊಲೀಸರು ಮತ್ತು ಲಾ ಆ್ಯಂಡ್ ಆರ್ಡರ್ ಪೊಲೀಸರು ಇಬ್ಬರೂ ಕೂಡ ಸೂಕ್ತವಾದಂಥ ಒಂದು ಬಂದೋಬಸ್ತ್ ವ್ಯವಸ್ಥೆಯನ್ನು ಕೈಗೊಳ್ಳಲಿದ್ದಾರೆ. ಅದೇ ರೀತಿ ವಿಶೇಷವಾಗಿ ಈಗಾಗಲೇ ಹೇಳಿದಾಗೆ ಎಮ್ ಜಿ ರಡ್ಡೆ ಎಮ್ ಜಿ ರಸ್ತೆ ಮತ್ತು ಬ್ರಿಗೇಡ್ ರಸ್ತೆಗಳಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳನ್ನು ಕೂಡ ನಾವು ಆಯೋಜಿಸಿದ್ದೇವೆ. ಅಲ್ಲಿ ಕಿಯಾಸ್ಕ್ಗಳನ್ನು ಮಾಡಿದ್ದೇವೆ, ಪೊಲೀಸ್ ಅಸಿಸ್ಟೆನ್ಸ್ ಬೂತ್ಗಳನ್ನು ಮಾಡಿದ್ದೇವೆ. ಆರೋಗ್ಯ ಇಲಾಖೆಯಿಂದ ಅವರು ಕೂಡ ಈ ಆರೋಗ್ಯ ಇಲಾಖೆಯ ವೈದ್ಯಾಧಿಕಾರಿಗಳನ್ನು ಅಲ್ಲಿ ನಿಯತ ಮಾಡ್ತಾ ಇದ್ದಾರೆ. ಬೆಸ್ಕಾಂ ಮತ್ತು ಇತರ ಇಲಾಖೆ ಅಧಿಕಾರಿಗಳು ಕೂಡ ಅಲ್ಲಿ ಸ್ಟೇಷನ್ ಆಗಿರ್ತವೆ. ಜೊತೆಗೆ ನಮ್ಮ ಕ್ಯಾಮ್ರಾಗಳನ್ನು ಅಲ್ಲಿ ಅಳವಡಿಸಲಾಗಿದೆ. ನಮ್ಮ ಮೊಬೈಲ್ ಕಮಾಂಡ್ ಆ್ಯಂಡ್ ಕಂಟ್ರೋಲ್ ಸೆಂಟ್ರನ್ನು ಅಲ್ಲಿ ಇಡಲಾಗ್ತದೆ. ಅದೇ ರೀತಿಯಲ್ಲಿ ಡ್ರೋನ್ ಕ್ಯಾಮ್ರಾಗಳನ್ನು ಕೂಡ ನಾವಲ್ಲಿ ಉಪಯೋಗ ಮಾಡ್ತಾ ಇದ್ದೇವೆ. ಇದು ಮುಖ್ಯವಾಗಿ ಮಹಿಳೆಯರ ಸುರಕ್ಷತೆಯ ದೃಷ್ಟಿಯಿಂದ ಮತ್ತು ಅಲ್ಲಿ ಬರ್ತಕ್ಕಂಥ ಜನಸಂದಣಿಯಲ್ಲಿ ಸ್ಟ್ಯಾಂಪೀಡ್ ಆಗಬಾರ್ದು ಮತ್ತು ಯಾವುದೇ ರೀತಿಯಾದಂತಹ ಇತರರಿಗೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಇವನ್ನೆಲ್ಲ ನಾವು ಮಾಡ್ತಾ ಇದ್ದೇವೆ. ಹಾಗೆಯೇ ಅಲ್ಲಿ ವೀಕ್ಷಣಾ ಗೋ ಗೋಪುರಗಳನ್ನು ಕೂಡ, ಅಂದರೆ ಸ್ಕೈ ಸೆಂಟ್ರಿಗಳನ್ನು ಕೂಡ ಅಲ್ಲಿ ನೇಮಿಸಲಾಗ್ತದೆ. ಇನ್ನು ವಾಹನ ಸಂಚಾರದಲ್ಲಿ ಕೆಲವೊಂದು ವ್ಯತ್ಯಯಗಳನ್ನು ಬೆಂಗಳೂರಿನ ಕೇಂದ್ರ ಭಾಗದಲ್ಲಿ ಮತ್ತು ನಗರದ ಬೇರೆ ಬೇರೆ ಕಡೆಗಳಲ್ಲಿಯೂ ಕೂಡ ಮಾಡಲಾಗ್ತದೆ. ಪ್ರಮುಖವಾಗಿ ಈ ಕೇಂದ್ರ ಭಾಗದಲ್ಲಿ ಬ್ರಿಗೇಡ್ ರಸ್ತೆ ಮತ್ತು ಬೇರೆ ಕಡೆಗಳಲ್ಲೆಲ್ಲ ಏಕಮುಖ ಪ್ರವೇಶಕ್ಕೆ ಮಾತ್ರ ನಾವು ಅನುವನ್ನು ಮಾಡಿಕೊಡ್ತೇವೆ. ಎಮ್ ಜಿ ರಸ್ತೆ ಪ್ರವೇಶಿಸಿದರೆ ಅನಿಲ್ ಕುಂಬ್ಳೆ ಜಂಕ್ಷನ್ ಜಂಕ್ಷನ್ನಿಂದ ಮೇಯೋ ಹಾಲ್ ಜಂಕ್ಷನ್ ಮೂಲಕ ಎಮ್ ಜಿ ರಸ್ತೆ ಪ್ರವೇಶಿಸ್ಬೋದು, ಬೇರೆ ಕಡೆಯಿಂದ ಪ್ರವೇಶಿಸಲಾಗಿಲ್ಲ. ಮತ್ತು ಅದೇ ರೀತಿಯಲ್ಲಿ ಸಾರ್ವಜನಿಕರು ಬರ್ತಕ್ಕಂಥವ್ರು ಕೂಡ ಪ್ರತಿ ವರ್ಷ ಮಾಡಿದಂತೆ ಯೂನಿಡೈರೆಕ್ಷನಲ್ ಮೂವ್ಮೆಂಟ್, ಒಂದೇ ಡೈರೆಕ್ಷನಲ್ಲಿ ಅವರು ಬರಬೇಕೇ ಹೊರತಾಗಿ ಎರಡು ಆ ಕಡೆ ಈ ಕಡೆ ಎರಡು ಕಡೆಯಲ್ಲೂ ಬರ್ತಕ್ಕಂಥದ್ದಕ್ಕೆ ಆಸ್ಪದ ಕೊಡೋದಿಲ್ಲ. ಮತ್ತು ಈ ಬಂದೋಬಸ್ತಿಯಾಗಿ ಬೆಂಗಳೂರು ನಗರದ ಎಲ್ಲ ಅಧಿಕಾರಿ ಸಿಬ್ಬಂದಿಗಳು, ಕೆ ಎಸ್ ಆರ್ ಪಿ ತುಕಡಿಗಳು ಮತ್ತು ಸಿ ಆರ್ಗಳು ಮತ್ತು ಕ್ಯೂ ಆರ್ ಟಿಗಳು, ಅದೇ ರೀತಿಯಲ್ಲಿ ನಮ್ಮ ಸಿ ಸಿ ಬಿ ಅವರು ಎಲ್ಲರನ್ನೂ ಕೂಡ ಈ ಒಂದು ಬಂದೋಬಸ್ತ್ ಕರ್ತವ್ಯಕ್ಕೆ ಆಯೋಜಿಸಲಾಗ್ತದೆ. ಹೆಚ್ಚು ಸಂಖ್ಯೆಯಲ್ಲಿ ಮುಫ್ತಿಯಲ್ಲಿ ಸಿವಿಲ್ ಡ್ರೆಸ್ನಲ್ಲಿ ಕೂಡ ನಾವು ನಮ್ಮ ಅಧಿಕಾರಿಗಳನ್ನು, ಜೊತೆಗೆ ಮಹಿಳಾ ಅಧಿಕಾರಿಗಳನ್ನು ಕೂಡ ಈ M G road, Brigade Road ಮತ್ತು ಬೇರೆ ಕಡೆಗಳಲ್ಲಿ ಜನಸಂದಣಿಯ ಸ್ಥಳಗಳಲ್ಲಿ ನಾವು ಆಯೋಜಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಈಗ ಈ ಹೊಸ ವರ್ಷಾಚರಣೆಗೆ ಪೂರ್ವಭಾವಿಯಾಗಿ ಕೆಲವೊಂದು ಸಿದ್ಧತೆಗಳನ್ನು ನಾವು ಮಾಡ್ತಾ ಇದ್ದೇವೆ. ಪ್ರಮುಖವಾಗಿ ಈ ಡ್ರಗ್ ಯೂಸೇಜ್ ಏನಿದೆ, ಡ್ರಗ್ಸ್ನಿಂದ ಓವರ್ಡೋಸ್ ಆಗ್ತಕ್ಕಂಥದ್ದು ಅಥವಾ ಡ್ರಗ್ಸ್ ಇದನ್ನು ಮಾಡಿ ಕನ್ಸ್ಯೂಮ್ ಮಾಡಿ ವಾಹನ ಚಲಾಯಿಸ್ತಕ್ಕಂಥದ್ದು ಅಥವಾ ಡ್ರಂಕ್ ಆ್ಯಂಡ್ ಡ್ರೈವಿಂಗ್ನಲ್ಲಿ ಅನಾಹುತಗಳಾಗ ಆಗ್ತಕ್ಕಂಥದ್ದನ್ನು ನಾವು ಹಿಂದಿನ ವರ್ಷಗಳಲ್ಲಿ ನೋಡಿದ್ದೇವೆ. ಅದಕ್ಕೋಸ್ಕರ ಈಗಲೇ ನಾವು ಎಲ್ಲ ಈ ನಗರದಲ್ಲಿರ್ತಕ್ಕಂಥ ಎಲ್ಲ ಹ್ಯಾಬಿಚುವಲ್ ಡ್ರಗ್ ಪೆಡ್ಲರ್ಸ್ ಹಿಂದೆ ಯಾರ್ಯಾರ ಮೇಲೆ ಕೇಸ್ಗಳಾಗಿದೆ ಅವ್ರನ್ನೆಲ್ಲ ಠಾಣೆಗಳಿಗೆ ಕರೆಸಿ ಪರಿಶೀಲನೆ ಮಾಡ್ತಾ ಇದ್ದೇವೆ. ಜೊತೆಗೆ ಅವರ ಮನೆಗಳಿಗೆ ಕೂಡ ಸರ್ಪ್ರೈಸ್ ಆಗಿ ದಾಳಿ ಮಾಡಿ ಅವರಲ್ಲಿ ಏನಾದರೂ ಡ್ರಗ್ ಇರೋದ್ರ ಬಗ್ಗೆ ನಾವು ಪರಿಶೀಲನೆ ಮಾಡ್ತಾ ಇದ್ದೇವೆ. ಇದು ನಿರಂತರವಾಗಿ ಬೆಂಗಳೂರು ನಗರದಲ್ಲಿ ಕಳೆದ ಒಂದು ವಾರದಿಂದ ನಡೀತಾ ಇದೆ. ಈಗಾಗಲೇ ತಮಗೆ ಗೊತ್ತಿರುವ ಹಾಗೆ ಕಳೆದ ವಾರವೇ ದೊಡ್ಡ ಪ್ರಮಾಣದ ಕೊಕೇನ್ ಮತ್ತು ಎಮ್ ಡಿ ಎಮ್ ಎನ್ನು ನಾವು ರಿಕವರ್ ಮಾಡಿದ್ದೇವೆ. ಅದಾದ ನಂತರ ಸಿ ಸಿ ಬಿ ಅವರು ಕೆಲವು ಕಡೆಗಳಲ್ಲಿ ಎಲ್ ಎಸ್ ಡಿ ಮತ್ತು ಎಮ್ ಡಿ ಎಮ್ ಎಗಳನ್ನು ವಶಪಡಿಸಿಕೊಂಡಿದ್ದಾರೆ. ಜೊತೆಗೆ ಸ್ಥಳೀಯ ಪೊಲೀಸರು ಕೆಲವು ಕಡೆಗಳಲ್ಲಿ ಗಾಂಜಾ ಮತ್ತು ಇದರ ಮಾದಕ ಮಾದಕ ಇತರ ಮಾದಕ ವಸ್ತುಗಳನ್ನು ಕೆಲವು ಹೆವಿಚುವಲ್ ಡ್ರಗ್ ಪೆಡ್ಲರ್ಸ್ಗಳಿಂದ ವಶಪಡಿಸಿಕೊಂಡಿದ್ದಾರೆ. ಈ ಕಾರ್ಯ ನಿರಂತರವಾಗಿ ನಡೀತದೆ. ಎರಡನೇದಾಗಿರ್ತಕ್ಕಂಥದ್ದು ಈವನ್ ಲಿಕ್ಕರ್ ಸ್ಟೋರೇಜ್ ಆಲ್ಸೋ, ಅದನ್ನು ನಾವು ಎಕ್ಸೈಸ್ ಡಿಪಾರ್ಟ್ಮೆಂಟ್ರ ಜೊತೆಗಿಂದಿಗೆ ಅಧಿಕವಾಗಿ ಲಿಕ್ಕರನ್ನು ಒಂದು ಕಡೆಯಲ್ಲಿ ಸ್ಟೋರ್ ಮಾಡ್ತಕ್ಕಂಥದ್ದು ಮತ್ತು ಅನಧಿಕೃತವಾಗಿ ಅವುಗಳನ್ನು ಮಾರ್ತಕ್ಕಂಥದ್ದು ಇದು ಆಗಬಾರ್ದು ಅಂತೇಳಿ ನಾವು ಎಕ್ಸೈಸ್ ಡಿಪಾರ್ಟ್ಮೆಂಟ್ನವರ ಸಹಕಾರದೊಂದಿಗೆ ಆ ಡ್ರೈವ್ಗಳನ್ನು ಕೂಡ ಮಾಡ್ತಾಯಿದ್ದೇವೆ. ಮೂರನೇದಾಗಿ ಈ ಹೊಸ ವರ್ಷಾಚರಣೆ ಸಂದರ್ಭಗಳಲ್ಲಿ ರೌಡಿಗಳ ಚಟುವಟಿಕೆಗಳನ್ನು ಹತ್ತಿಕ್ಕಲಿಕ್ಕೋಸ್ಕರ ರೌಡಿಗಳ ಮನೆಗಳ ಮೇಲೆಯೂ ಕೂಡ ನಾವು ದಾಳಿಗಳನ್ನು ಮಾಡಿ ಯಾರ್ಯಾರ ಮೇಲೆ ಎಲ್ ಬಿ ಡಬ್ಲ್ಯೂ ಇದ್ದಾವೆ, ಯಾರ ಮೇಲೆ ಯಾರು ಓ ವಿ ಇದ್ದಾರೆ ಅಂಥವನ್ನೆಲ್ಲ ಪತ್ತೆ ಹಚ್ಚಿ ಅವರ ಮೇಲೆ ಕಾನೂನು ಕ್ರಮವನ್ನು ತೆಗೆದುಕೊಳ್ತಾ ಇದ್ದೇವೆ. ಕೊನೆಯದಾಗಿ ಈ ಡ್ರಂಕ್ ಆ್ಯಂಡ್ ಡ್ರೈವಿಂಗ್ ಚೆಕಿಂಗ್ ಕೂಡ ನಿಯತವಾಗಿ ಕಳೆದ ಒಂದು ವಾರದಿಂದ ನಡೀತಾ ಇದೆ. So that people are aware that there is going to be drunk and driving checking in the in the city on thirty first night, so that they do not indulge in excessive drinks. Uh, we do not ask them not to drink, but we appeal to them, don't drink and drive. You can drink but don't drive if you are drunk or if you are consumed alcohol, please don't drink ಅಂತಕ್ಕಂಥದ್ದು ನಮ್ಮ ಒಂದು ಮನವಿ. ಅದನ್ನು ಬಿಟ್ಟು ನೀವು ಹೊಸ ವರ್ಷಾಚರಣೆ ನಿಮ್ಮ ಇಚ್ಛಾನುಸಾರ, ನಿಮ್ಮ ಶಕ್ತ್ಯಾನುಸಾರ ನೀವು ಆಚರಿಸ್ಬೋದು.
ಸರ್, ಕಾಲಮಿತಿ, ಟೈಮಿಂಗ್ ಏನಾದ್ರು ಟೈಮ್ ಬಾಂಡ್ ಏನಾದ್ರು ಎಷ್ಟೊತ್ತು?
Timing as per the Excise Act, as per the this thing ಏನಿದೆ, ಪ್ರಾರಂಭ ಇದು ಏನಿದೆ ಅದು ನಗರದಲ್ಲಿ ಅದೇ ರೀತಿಯಲ್ಲಿ ನಡ್ಕೊಂಡು ಹೋಗ್ತದೆ. ಒಂದು ಗಂಟೆವರೆಗೆ ಕ್ಲಬ್ಗಳು ಮತ್ತು ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳು ನಡೀಲಿಕ್ಕೆ ಅವಕಾಶ ಇದೆ. ಹನ್ನೊಂದು ಗಂಟೆವರೆಗೆ ವೈನ್ ಶಾಪ್ಗಳಿಗೆ ಅವಕಾಶ ಇದೆ. ಅದೇ ಕಾಲಮಿತಿಯನ್ನು ನಾವು ಅನುಷ್ಠಾನ ಮಾಡಲಿದ್ದೇವೆ. ಜೊತೆಗೆ ಈ ಕ್ಲಬ್ಗಳು ಮತ್ತು ಈ ಕೆಲವೊಂದು ರೆಸ್ಟೋರೆಂಟ್ಗಳಲ್ಲಿ ಮತ್ತು ಇದರಲ್ಲಿ ಕೆಲವೊಂದು ವಿಶೇಷ ಕಾರ್ಯಕ್ರಮಗಳನ್ನು ವರ್ಷಾಚರಣೆ ನಿಮಿತ್ತ ಆಚರಿಸ್ತಕ್ಕಂಥದ್ದಿದೆ, ಆಯೋಜಿಸ್ತಕ್ಕಂಥದ್ದಿದೆ. ಅಂಥವರಿಗೂ ಕೂಡ ಮಿತಿಯೊಳಗಡೆ, ಅಂದರೆ ಅದರ ಕೆಪಾಸಿಟಿಗೆ ಅನುಗುಣವಾಗಿ ಮಾಡಲಿಕ್ಕೋಸ್ಕರ ಅಲ್ಲಿ ಯಾವುದೇ ಸ್ಟ್ಯಾಂಪೀಡ್ ಆಗಬಾರ್ದು, ಪಾರ್ಕಿಂಗ್ ಪ್ರಾಬ್ಲಮ್ ಆಗಬಾರ್ದು ಮತ್ತು ಹೊರಗಡೆ ಜನದಟ್ಟಣೆ ಆಗಬಾರ್ದು ಅನ್ನೋದರ ನಿಟ್ಟಿನಲ್ಲಿ ಅವರಿಗೂ ಕೂಡ ನಾವು ಗೈಡ್ಲೈನ್ಸ್ಗಳನ್ನು ಕೊಡ್ತಾ ಇದ್ದೇವೆ. ಮತ್ತು ಈ ಎಲ್ಲ ಏನು ಹೋಟೆಲಿಯರ್ಸ್ ಮತ್ತು ಈಟ್ರೀಸ್ ಇದ್ದಾವೆ, ಅವರೆಲ್ಲರ ಸಭೆಗಳನ್ನು, ಮೀಟಿಂಗ್ಗಳನ್ನು ಮಾಡಿ ಅವರಿಗೆ ಸ್ಥಳೀಯ ಅಧಿಕಾರಿಗಳು ಸೂಚನೆಗಳನ್ನು ಕೊಡ್ತಾ ಇದ್ದಾರೆ.
ಸರ್, ಮತ್ತೆ ಪಬ್ಬು ಬಾರ್ಗಳಲ್ಲಿ ಈಗ ಅವರ ಲಿಮಿಟ್ಗಿಂತ ಹೆಚ್ಚು ಜನನ ಕ್ರೌಡ್ನ ತುಂಬಿಕೊಳ್ಳೋದು, ಈ ರೀತಿ ಇಶ್ಯೂಸ್ಗಳಾಗ್ತವೆ.
ಅದೇ that same thing I told same thing I told ನಾವು ಅದಕ್ಕೋಸ್ಕರ ಆ ಮಿತಿಗೆ ಅನುಗುಣವಾಗಿ ಮಾಡಬೇಕು ಅಂಥೇಳಿ ಹೆಚ್ಚು ಟಿಕೆಟ್ಗಳನ್ನು ಮಾರ್ತಕ್ಕಂಥದ್ದು ಅಥವಾ ಪಾಸ್ಗಳನ್ನು ಮಾರ್ತಕ್ಕಂಥದ್ದು, ಅಲ್ಲಿ ಸ್ಥಳಾವಕಾಶ ಎಷ್ಟಿದೆ ಅದಕ್ಕೂ ಹೆಚ್ಚು ಅಲ್ಲಿ ಆಗದ ಹಾಗೆ ನೋಡ್ಕೋಬೇಕು ಅಂತೇಳಿ ಎಲ್ಲ ಕ್ಲಬ್ಗಳಿಗೆ ಮತ್ತು ಪಬ್ಗಳಿಗೆ, ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳಿಗೆ ಮತ್ತು ಕೆಲವೊಂದು ಮಾಲ್ಗಳಿಗೆ ಕೂಡ ನಾವು ಸೂಚನೆಗಳನ್ನು ಕೊಟ್ಟಿದ್ದೇವೆ. ಮತ್ತು ಈ ಸುರಕ್ಷತೆಯ ದೃಷ್ಟಿಯಿಂದ ರಾತ್ರಿ ಹೊತ್ತು ಈ ಫ್ಲೈಓವರ್ಗಳ ಮೇಲೆ ಅನೇಕ ಸಂದರ್ಭಗಳ ಹಿಂದೆ ಅನಾಹುತಗಳಾಗಿದ್ದಾವೆ. ಅದಕ್ಕೋಸ್ಕರ ಎಲ್ಲ ಫ್ಲೈಓವರ್ಗಳನ್ನು ರಾತ್ರಿ ಮೂವತ್ತೊಂದರ ರಾತ್ರಿ ಹನ್ನೊಂದು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೆ ನಾವು ಕ್ಲೋಸ್ ಮಾಡ್ತಾ ಇದ್ದೇವೆ. ಎಕ್ಸೆಪ್ಟ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ತಲುಪತಕ್ಕಂಥ ಎಲಿವೇಟೆಡ್ ಫ್ಲೈಓವರ್ ಏನಿದೆ ಅದನ್ನು ಬಿಟ್ಟು ಉಳಿದ ಎಲ್ಲ ಫ್ಲೈಓವರ್ಗಳು ರಾತ್ರಿ ಹನ್ನೊಂದು ಗಂಟೆಯಿಂದ ಕ್ಲೋಸ್ ಆಗಿರ್ತವೆ.
ಕಳೆದ ಬಾರಿ ಸರ್, ಮಹಿಳೆಯರಿಗೋಸ್ಕರ ಏನು ಸಾಂತ್ವನ ಕೇಂದ್ರಗಳನ್ನ ಮಾಡಿರಲ್ಲ, ಅದರಿಂದ.
ಹೌದು, ಸಾಂತ್ವನ ಕೇಂದ್ರಗಳು ಈ ವರ್ಷ ಇದೆ. ಆಲ್ರೆಡಿ I told ಕಿಯಾಸ್ಕ್ಗಳು ಅಂತ ಹೇಳಿದೆ. ಪೊಲೀಸ್ ಅಸಿಸ್ಟೆನ್ಸ್ ಬೂತ್ಸ್ ಕಿಯಾಸ್ಕ್ಗಳು ಪ್ರಮುಖವಾಗಿ ಈಗಾಗಲೇ ನಮ್ಮಲ್ಲಿ ಅರವತ್ತು ಈ ರೀತಿಯ ಪೊಲೀಸ್ ಅಸಿಸ್ಟೆನ್ಸ್ ಬೂತ್ಸ್ ನೆರವು ಕೇಂದ್ರಗಳಿದೆ. ಅವುಗಳೆಲ್ಲವನ್ನು ಕೂಡ ಅವತ್ತಿನ ದಿವಸ ನಾವು ಆ್ಯಕ್ಟಿವೇಟ್ ಮಾಡಿರ್ತೇವೆ. ರಾತ್ರಿ ಹೊತ್ತು ಕೂಡ ಆ್ಯಕ್ಟಿವೇಟ್ ಆಗಿರ್ತವೆ. ಎಮ್ ಜಿ ರೋಡ್ ಬ್ರಿಗೇಡ್ ರಸ್ತೆಯಲ್ಲಿಯೂ ಕೂಡ ಕೆಲವೊಂದು ಈ ರೀತಿಯ ಕಿಯಾಸ್ಕ್ಗಳು both from police as well as from the B B M P ಸೈಡ್ನಿಂದ health department officials ಮತ್ತು ಈವನ್ ಬೆಸ್ಕಾಮ್ ಅಫಿಷಿಯಲ್ಸು ಎಲ್ಲರೂ ಕೂಡ ಅಲ್ಲಿರೋ ಹಾಗೆ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಮತ್ತು ಇನ್ನೊಂದು ಪ್ರಮುಖವಾಗಿ ಈ ವರ್ಷ ನಾವು ಮಾಡ್ತಾ ಇರತಕ್ಕಂಥದ್ದು, keeping in mind the previous years stampede like situation on M G Road Brigade Road junction metro ಏನಿತ್ತು, ಅಲ್ಲಿ ಬಹಳ ಜನದಟ್ಟಣೆ ಉಂಟಾಗಿ ಒಂದು ರೀತಿಯಲ್ಲಿ ನೂಕು ನುಗ್ಗಲು ತಳ್ಳಾಟ ಉಂಟಾಗ್ತಾ ಇತ್ತು. ಹನ್ನೆರಡು ಗಂಟೆ ನಂತರ ಮೆಟ್ರೋ ಸ್ಟೇಷನ್ಗೆ ಎಲ್ಲರೂ ಕೂಡ ಹೋಗಲಿಕ್ಕೆ ಪ್ರಯತ್ನ ಮಾಡಿದ್ರಿಂದ ಅದಕ್ಕೋಸ್ಕರ ಈ ಸಲ ರಾ ಈ ರಾತ್ರಿ ಹನ್ನೊಂದು ಗಂಟೆಯ ನಂತರದಲ್ಲಿ ಈ M G Road Brigade Road metro ಜಂಕ್ಷನನ್ನು ನಾವು ಕ್ಲೋಸ್ ಮಾಡ್ತಾ ಇದ್ದೇವೆ. ಕ್ಲೋಸ್ ಮಾಡ್ತಾ ಇದ್ದೇವೆ ಅಂದರೆ ಯಾರು ಕೂಡ ಅಲ್ಲಿ ಒಳಗಡೆ ಹೋಗಲಿಕ್ಕೆ ಅವಕಾಶ ಇಲ್ಲ. They can after twelve o'clock they can split towards two sides. One is ಈ ಕಬ್ಬನ್ ಪಾರ್ಕ್ ಮೆಟ್ರೋ ಸ್ಟೇಷನ್ ಇದೆ ಅನಿಲ್ ಕುಂಬ್ಳೆ ಜಂಕ್ಷನ್ ಹತ್ರ, ಹಾಗೆಯೇ ಟ್ರಿನಿಟಿ ಜಂಕ್ಷನ್ ಮೆಟ್ರೋ ಸ್ಟೇಷನ್ ಇದೆ, ಅಲ್ಲಿ ಹೋಗುವವರು ಮೆಟ್ರೋಗಳನ್ನು ಹತ್ತಬೋದು. ಹೊರತಾಗಿ M G Road Brigade Road ಜಂಕ್ಷನಲ್ಲಿರ್ತಕ್ಕಂತಹ metro station ಇದೆ, ಅದು ಸಾರ್ವಜನಿಕರು ಅದನ್ನು ಉಪಯೋಗಿಸಲಿಕ್ಕೆ ಅವಶ್ಯಕ ಇದು ಅವಶ್ಯಕತೆ ಇರೋದಿಲ್ಲ. ಅಲ್ಲಿ ಅದನ್ನು ಕ್ಲೋಸ್ ಮಾಡಲಾಗ್ತದೆ. ಅಂದರೆ ಯಾರು ಅಲ್ಲಿ ಇಳಿತಾರೆ ಅವರು ಇಳಿಬೋದು, ಬಟ್ ಯಾರು ಅಲ್ಲಿಂದ ಹತ್ತಲಿಕ್ಕೆ ಅಲೈಟಿಂಗ್ ಪಾಯಿಂಟನ್ನು ಅಲ್ಲಿ ಅನುವು ಮಾಡೋದಕ್ಕೆ ಮಾಡಿಕೊಡ್ತಾರೆ. ಇದ್ರ ಬಗ್ಗೆ ನಾವು ಮೆಟ್ರೋ ಅಧಿಕಾರಿಗಳೊಂದಿಗೆ ಚರ್ಚೆಯನ್ನು ಮಾಡಿದ್ದೇವೆ. This is specifically keeping in mind the previous years stampede like situation what happened there. So keeping in mind this has been done because ವರ್ಷಾನದಿಂದ ವರ್ಷಕ್ಕೆ ಜನದಟ್ಟಣೆ ಜಾಸ್ತಿ ಆಗ್ತಾ ಇದೆ ಹೊರತಾಗಿ ಕಡಿಮೆ ಆಗ್ತಾ ಇಲ್ಲ ಈ ವರ್ಷಾಚರಣೆಯ ಸಂದರ್ಭದಲ್ಲಿ. ಹೀಗಾಗಿ ಈ ಒಂದು ಅಂಶವನ್ನು ನಾವು ಸಾರ್ವಜನಿಕರ ಸುರಕ್ಷತೆಯ ದೃಷ್ಟಿಯಿಂದ ಮತ್ತು ಯಾವುದೇ ಅನಾಹುತಗಳು ಆಗಬಾರದು ಅನ್ನೋ ದೃಷ್ಟಿಯಿಂದ ಮೆಟ್ರೋದವರ ಸಹಕಾರದೊಂದಿಗೆ ನಾವು ಮಾಡ್ತಾ ಇದ್ದೇವೆ. ಇದ್ರ ಬಗ್ಗೆಯೂ ಕೂಡ ಸಾರ್ವಜನಿಕರು ಗಮನದಲ್ಲಿಟ್ಕೋಬೇಕು ಮತ್ತು ಸಹಕರಿಸಬೇಕು ಅಂತ ಕೇಳ್ಕೊಳ್ತೇವೆ.
ಟ್ರಿನಿಟಿ ಹತ್ರ ಇದೆಯಲ್ಲ ಸರ್, ಅಲ್ಲಿ ಕ್ರೌಡ್ ಜಾಸ್ತಿ ಆಗುತ್ತೆ.
ಎಲ್ಲಿ
ಇಲ್ಲಿ ನೀವು ಕಡಿಮೆ ಇಲ್ಲಿ ಸ್ಟಾಪ್ ಮಾಡಿದ್ರೆ, ಬಟ್ ಟ್ರಿನಿಟಿ ಏನು ದೂರ ಇಲ್ಲ. ಸೊ ನಿಯರ್ ಇರೋದ್ರಿಂದ ಫುಲ್ ಕ್ರೌಡ್ ಅಲ್ಲಾಗೋದು.
ಹೌದು, ಅಂದರೆ ಸ್ಪ್ರೆಡ್ ಆಗುತ್ತೆ. ಅದು ಕೆಲವರು ಯಾರು ಈ ಕಡೆ ಹೋಗಬೇಕು ಅವ್ರು ಅನಿಲ್ ಕುಂಬ್ಳೆ ಜಂಕ್ಷನ್ ಕಡೆಗೆ ಹೋಗ್ಬೋದು.
ಓಕೆ, ಅದು ಬಟ್
ಯಾರು ಇದ್ರ ಕಡೆಗೆ ಹೋಗ್ತಾರೆ ಟುವರ್ಡ್ಸ್ ಈಸ್ಟ್ ಹೋಗೋರು ಟ್ರಿನಿಟಿ ಜಂಕ್ಷನ್ಗೆ ಹೋಗ್ಬೋದು. ಸೊ that ಅಲ್ಲಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಪ್ರಮುಖವಾಗಿ ಎಲ್ಲರೂ ಕೂಡ ಒಂದೇ ಸಲ ಅಂದರೆ ಹನ್ನೆರಡು ಗಂಟೆ ನಂತರ ವರ್ಷಾಚರಣೆ ಆದ ನಂತರದಲ್ಲಿ ನೇರವಾಗಿ ಅದನ್ನು ಹತ್ತಲಿಕ್ಕೆ ಹೋಗ್ತಾರೆ. ಹೀಗಾಗಿ ಅಲ್ಲಿ ಕಳೆದ ವರ್ಷ ನೋಡಿದ್ರೆ ಭಾಳ ಭಾಳ ಸೀರಿಯಸ್ ಇತ್ತು ಅಂತ ನಮ್ಮವ್ರು ಹೇಳ್ತಾರೆ. ಅದಕ್ಕೋಸ್ಕರ ಓಕೆ. ಸೊ ಟ್ರಾಫಿಕ್ ದೃಷ್ಟಿಯಿಂದ ಇನ್ನೂ ಹೆಚ್ಚು ಕೋವಿಡ್ಗೆ ಸಂಬಂಧಪಟ್ಟ ಹಾಗೆ ನಮ್ಮಿಂದ ಯಾವುದೇ ಮಾರ್ಗಸೂಚಿಗಳಿಲ್ಲ.
ಕೋವಿಡ್ ಏನಾದರೂ ಸರ್?
What ever ಆರೋಗ್ಯ ಇಲಾಖೆಯಿಂದ ಅಥವಾ ಟೆಕ್ನಿಕಲ್ ಅಡ್ವೈಸರಿ ಕಮಿಟಿ ಮತ್ತು ಕ್ಯಾಬಿನೆಟ್ ಸಬ್ ಕಮಿಟಿಯವರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ಪೂರಕವಾಗಿ ನಾವು ಕೆಲಸವನ್ನು ಮಾಡ್ತೇವೆ ಹೊರತಾಗಿ ನಮ್ಮಿಂದ ಯಾವುದೇ ರೀತಿಯಾದಂತಹ ಅಡ್ವೈಸರಿ ಅಥವಾ ಮಾರ್ಗಸೂಚಿಗಳನ್ನು ನಾವು ಕೊಡ್ತಾ ಇಲ್ಲ.
ಸರ್, ವೈನ್ಸ್ ಬಿಟ್ಟು ಈಗ ಬಾರ್ ಹೋಟೆಲ್ ಹೋಟೆಲ್ ಇವರೆಲ್ಲ ಕೇಳಿರಲ್ಲ ಸರ್, ಈಗ ಐದು ಗಂಟೆವರೆಗೂ ಪರ್ಮಿಷನ್ ಕೊಡಿ ಅಂತ. ಬಟ್ ಊಟಕ್ಕೇನೋ ತೊಂದರೆ ಇಲ್ಲ.
ಈಗ ಇರ್ತಕ್ಕಂಥದ್ದು ಒಂದು ಗ ಈಗ ಇರ್ತಕ್ಕಂಥದ್ದು ಒಂದು ಗಂಟೆವರೆಗೆ ಅವರಿಗೆ ಬಿಸ್ನೆಸ್ ಮಾಡಲಿಕ್ಕೆ ಅವಕಾಶ ಇದೆ.
ಬಟ್ ಈ ಥರದ್ದು ಏನೋ
Same thing will apply on the day of new year also.
ವಿಸ್ತರಣೆ ಇಲ್ಲ.
ಸಂಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿವರವಾದ ಮಾರ್ಗಸೂಚಿಗಳನ್ನು ಅನುಚೇತ ಜಾಯಿಂಟ್ ಸಿ ಪಿ ಟ್ರಾಫಿಕ್ ಅವರು ಈಗ ನಿಮಗೆ ನೀಡಲಿದ್ದಾರೆ. ಏನಾದರೂ ಪ್ರಶ್ನೆಗಳಿದ್ದರೆ ಅವರನ್ನು ಕೂಡ ಕೇಳ್ಬೋದು.
ಎಲ್ರಿಗೂ ನಮಸ್ಕಾರ.
ಮೈಕ್ ತೆಗಿಬೇಕಾ ಈ ಕಡೆ? ಸರ್, ಒಂದು ಸೆಕೆಂಡ್.
ಇದನ್ನೇ ಈ ಕಡೆ ಮಾಡೋಣ.
ಅಲ್ಲ ಸರ್, ಅವ್ರಿಗೆ ಅದು ಬೇಕು.
ಸರ್, ಲಿಕ್ಕರ್ ಬಿಟ್ಟು ಹೋಟೆಲ್ ಹೋಟೆಲ್ ಐದು ಗಂಟೆವರೆಗೂ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಸಂಚಾರ ಪೊಲೀಸ್ ವತಿಯಿಂದ ಸೂಕ್ತವಾದಂಥ ಎಲ್ಲ ಸುರಕ್ಷತಾ ಕ್ರಮಗಳನ್ನು ತಗೊಂಡಿದ್ದೀವಿ. ಮುಖ್ಯವಾಗಿ ನಮಗೆ ಜನಸಂದಣಿ ಇರೋಂಥ ಪ್ರದೇಶಗಳಂದರೆ ಒಂದು ಬ್ರಿಗೇಡ್ ರೋಡ್ ಮತ್ತು ಎಮ್ ಜಿ ರೋಡ್ ರಸ್ತೆ. ಅದಕ್ಕೆ ಬೇಕಾದಂಥ ವಾಹನ ನಿಷೇಧ ಮತ್ತು ವಾಹನ ನಿಲುಗಡೆಯ ನಿಷೇಧ ಮತ್ತು ವಾಹನ ನಿರ್ಬಂಧಗಳನ್ನು ಮಾಡಿದ್ದೀವಿ.
Brigade road, M G road, Residency road, Church Street ಮತ್ತು Opera junction, Arts and Craft junction, Anil Kumble junction, May Hall ಜಂಕ್ಷನಲ್ಲಿ ನಮಗೆ ರಾತ್ರಿ ಎಂಟು ಎಂಟು ಗಂಟೆಯಿಂದ ಬೆಳಗ್ಗೆ ಒಂದು ಗಂಟೆ ತನಕ ನಾವು ವಾಹನ ನಿಷೇಧ ಮಾಡಿದ್ದೀವಿ. ಮತ್ತು ಸಂಜೆ ನಾಲ್ಕು ಗಂಟೆಯಿಂದ ಬೆಳಗ್ಗೆ ಮೂರು ಗಂಟೆ ತನಕ ವಾಹನ ನಿಲುಗಡೆಯನ್ನು ನಿಷೇಧ ಮಾಡಿದ್ದೀವಿ. ಇದಲ್ಲದೆ ಪ್ರತಿಯೊಂದು ಫ್ಲೈಓವರ್ನ ನಾವು ರಾತ್ರಿ ಹನ್ನೊಂದು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆ ತನಕ ಮುಚ್ಚಿರ್ತೇವೆ, ವಿಮಾನ ಅಂತಾರಾಷ್ಟ್ರೀಯ ವಿಮಾನದಿಂದ ಹೋಗುವ ಫ್ಲೈಓವರ್ ಹೊರತುಪಡಿಸಿ. ಇದಲ್ಲದೆ ನಮಗೆ ಈ ಹಿಂದಿನ ವರ್ಷ ಕಂಡು ಬಂದಂತೆ ಒಂದು ಕೋರ್ಮಂಗ್ಲದಲ್ಲಿ ಇರುವಂಥ ಏರಿಯಾಗಳು, ಮ ಎರಡನೇದು ಮಹದೇವಪುರದಲ್ಲಿರುವಂಥ ಫೀನಿಕ್ಸ್ ಮಾಲ್ ಇರುವಂಥ ಏರಿಯಾ, ಮತ್ತು ಮಾರತಹಳ್ಳಿ ಜಂಕ್ಷನು, ಬನ್ನೇರುಘಟ್ಟ ರೋಡಲ್ಲಿರುವಂಥ ಫೋರಮ್ ಮಾಲಲ್ಲಿ, ಮತ್ತು ಈಗ ಹೊಸದಾಗಿ ಮಾಲ್ ಆಫ್ ಏಷ್ಯಾ ಕೊಡಿಗೆಹಳ್ಳಿಯಲ್ಲಿರುವಂಥದ್ದು ಹೆಚ್ಚಿನ ಜನ ಸೇರ್ತಾರೆ ಅಂತ ನಮಗೆ ಇದಿದೆ. ಅಲ್ಲಿ ವಿಶೇಷವಾಗಿ ನಾವು ಬಂದೋಬಸ್ತನ್ನು ಮಾಡ್ಕೋತಾ ಇದ್ದೀವಿ. ಇದಲ್ಲದೆ ನಾವು ಈ ಭಾರಿ ವಾ ಭಾರಿ ವಾಹನಗಳನ್ನು ಅವತ್ತಿನ ರಾತ್ರಿ ನಾವು ಹನ್ನೊಂದು ಗಂಟೆ ನಂತರನೇ ಬೆಂಗಳೂರಿಗೆ ಪ್ರವೇಶ ಮಾಡೋದಕ್ಕೆ ಅವಕಾಶ ಮಾಡಿ ಕೊಡ್ತೀವಿ.
Sir, wheeling
ನಾನು ಗ್ರೂಪಲ್ಲಿ ಹಾಕಿ ಕೊಡ್ತೀನಿ. ಅದು ಕೊಟ್ಟು ಪ್ರೆಸ್ ನೋಟ್ ಇದೆ, ಹಾಂ ಇದೆ, ಕೊಡ್ತೀನಿ, ಗ್ರೂಪಲ್ಲಿ ಹಾಕಿ.
ಪ್ರೆಸ್ ಪ್ರೆಸ್ ನೋಟ್ ಇದೆ, ಕೊಡ್ತಾರೆ. ಜೊತೆ ಗ್ರೂಪಲ್ಲಿ ಹಾಕ್ತಾರೆ.
Only till eleven, sir, goods vehicle.
No, see goods vehicles ನಾವು ಸಾಯಂಕಾಲ ನಾಲ್ಕು ಗಂಟೆಯಿಂದ ಒಂಬತ್ತು ಗಂಟೆ ತನಕ ನಿಷೇಧ ಮಾಡಿರ್ತೀವಿ. ಅವತ್ತಿನ ರಾತ್ರಿ ಮಾತ್ರ ಹನ್ನೊಂದು ಗಂಟೆ ತನಕ ಮಾಡ್ತೀವಿ. ಹನ್ನೊಂದು ಗಂಟೆ ನಂತರ ಬಿಡ್ತೀವಿ ಬೆಂಗಳೂರಿಗೆ ಪ್ರವೇಶ ಮಾಡೋದಕ್ಕೆ.
ಸರ್, ಈ ವೀಲಿಂಗ್ ಮಾಡುವಂಥ ವೀಲಿಂಗ್ ಮಾಡೋದು ಮತ್ತೆ.
ಸೊ ಅದ್ರ ಅದ್ರ ಸಂಬಂಧ ನಾವು ಸುಮಾರು ನಲವತ್ತೆಂಟು ನಾಕಾಬಂದಿಗಳನ್ನು ಮಾಡ್ತಾಯಿದ್ದೀವಿ. ಡ್ರಂಕ್ ಆ್ಯಂಡ್ ಡ್ರೈವ್ ಚೆಕ್ ಆಗುತ್ತೆ ಮತ್ತು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.